RTOಗಳ ಮೇಲೆ ಮಾಡಲಿ ಇವರು, ಸಬ್ ರಿಜಿಸ್ಟರ್ಗಳ ಮೇಲೆ ಮಾಡಲಿ. ತಿಂಗಳಿಗೆ ಎಷ್ಟು ಮಾಮೂಲಿ ಬರ್ತದೆ? ಶುಕ್ರವಾರ ಪೂಜೆ ನಡೆಯೋದು ಯಾರ ದುಡ್ಡಿಂದ? ಲೋಕಾಯುಕ್ತ ಆಫೀಸಲ್ಲಿ ಶುಕ್ರವಾರ, ಪ್ರತಿ ಶುಕ್ರವಾರ ಪ್ರಸಾದ ಹಂಚಿ ಪೂಜೆ ಮಾಡ್ತಾರೆ. ಇಷ್ಟು ದುಡ್ಡು ಅಂತ ಯಾರು ಕೊಡೋರು? ಬರ್ತೀರ ದೇವಸ್ಥಾನಕ್ಕೆ, ಕೋಲಾರಮ್ಮ ದೇವಸ್ಥಾನಕ್ಕೆ? ತಗೊಂಡಿಲ್ಲ ಅಂತೇಳಿ ಬಂದ್ಬಿಡಿ, ಪ್ರಮಾಣ ಮಾಡಿಬಿಡಿ. ಪೂಜೆ ನಡೆಯೋದು ಕೂಡ ಅಲ್ಲಿ, ದಸರಾ ನಡೆಯೋದು ಕೂಡ RTO office ದುಡ್ಡು, ಸಬ್ ರಿಜಿಸ್ಟರ್ ದುಡ್ಡು. ಇದು ವಾಸ್ತವಾಂಶ ನಡೀತಾ ಇದೆ. ಧನಂಜಯಿಂದ ಯಾರಿದ್ದಾರೆ ಅಂತ ಹೇಳಬೇಕು. ಒಂದು ಪಟ್ಟಿ ಕೊಡ್ತೀನಿ ನಾನು. ಅಗ್ರಿನಾರಾಯಣಪ್ಪ, ಅಗ್ರಿನಾರಾಯಣಪ್ಪ ವೇಮಗಲ್ ಹತ್ರ, ಮಣೇನಹಳ್ಳಿ ಹತ್ರ 7 ಎಕರೆ ಜಮೀನು ತೆಗೆಸ್ಕೊಟ್ಟಿದ್ದಾನೆ.
ಯಾವ ಮೂಲಕ ಮಾಲೂರು?
ಹೌದು, ಮಾಲೂರು ಅಗ್ರಿನಾರಾಯಣಪ್ಪ. ಎಷ್ಟು ಸಾರಿ ಅವನ ಆಫೀಸ್ಗೆ ಬರ್ತಾನೆ, ಸಾಯಂಕಾಲ ತಾನೆ ಆಫೀಸಲ್ಲಿ ಕೂತ್ಕೊಂತಾನೆ. ಸೀತೆ ಕೃಷ್ಣಪ್ಪ, ಆಮೇಲೆ ಇವನು ರಾಮಚಂದ್ರ ಕುಮಾರ್. ಒಂದೊಂದು ಎರಡೆರಡು ಇಲಾಖೆಗೆ ಒಬ್ಬ ಏಜೆಂಟ್ ಇಟ್ಕೊಂಡಿದ್ದಾನೆ ಧನಂಜಯ. ಹಿಂದೆ ಆನರಬಲ್ ಭಾಸ್ಕರ್ ರಾವ್ ಸಾಹೇಬರು ಲೋಕಾಯುಕ್ತನ ದುರ್ಬಳಕೆ ಮಾಡ್ಕೊಂಡು ಜೈಲಿಗೆ ಹೋಗ್ಲಿಲ್ವಾ? ಅದೇ ರೀತಿಯಲ್ಲಿ ನಡೀತಾ ಇದೆ. ನಾನು ಚಾಲೆಂಜ್ ಮಾಡ್ತೀನಲ್ಲ ನಾನು, ಅವ್ರ ಮೊಬೈಲ್ ರೆಕಾರ್ಡ್ಸ್, ಕಾಲ್ ರೆಕಾರ್ಡ್ಸ್ ತೆಗೆಸಿ ನಾನು ಈ ಜಿಲ್ಲೆ ಬಿಟ್ಬಿಡ್ತೀನಿ. ಈ ಸಲ ಬಂದರೆ ನಾನು ನಿಮ್ಗೇನು ನಾಲ್ಗೆ ಕೊಟ್ಕೊಡ್ತೀನಿ ನಾನು. ತೆಗೆಸಿ, ನಾನು ಹಿಂದೆ ಹಾಕಿದ್ದೀನಿ. ಅವನು ಹೋಟೆಲ್ಗಳ ಹತ್ರ ಕಾರ್ಗಳು ನಿಲ್ಲಿಸ್ಕೊಂಡು, ಅದೇ SP ಕಾರೇ ತಮ್ಗೆ ಹಾಕಿದ್ದೀನಿ ನಾನು. SP ಕಾರೇ ರಾತ್ರಿ 9 ಗಂಟೆ 10 ಗಂಟೆ ನಿಲ್ಲಿಸ್ಕೊಂಡು ಡೀಲಿಂಗ್ ಮಾಡುವಂಥ ಎಲ್ಲ ಇದು ಕೂಡ ನಿಮ್ಗೆ ಹಾಕಿದ್ದೀನಿ ನಾನು. ಉತ್ತರ ಕೊಳ್ಳಿ, ಅದಕ್ಕೇನು ಬೇಡ.
ಸರ್, ಈಗ
ನೈಟ್ ಯಾಕೆ ಅಷ್ಟೊತ್ತು ರಾತ್ರಿಯಲ್ಲಿ ನೀವು 5 ಸ್ಟಾರ್ 3 ಸ್ಟಾರ್ ಹೋಟೆಲ್ ಹತ್ರ ಕಾರ್ಗಳು ನಿಲ್ಲಿಸ್ಕೊ, ಏನು ಕಾರಣ?
ಫ್ಯಾಮಿಲಿ ಜೊತೆ ಹೋಗಿರ್ಬೋದು.
ಫ್ಯಾಮಿಲಿ ಜೊತೆ ಸರ್ಕಾರಿ ಕಾರ್ ಯಾಕೆ ಬಳಸ್ತೀಯಾ?
ಅವ್ರು ಇಟ್ಕೊಂಡಿರೋದು ಬಾಡಿಗೆ ಕಾರಲ್ಲ, ಬಾಡಿಗೆ ಕಾರ್ ಇಟ್ಕೊಂಡು.
ಬಾಡಿಗೆ ಕಾರಣ ಲೋಕಾಯುಕ್ತ ಕಾರು ಯಾವುದು ಬಾಡಿಗೆ ಕಾರು ಲೋಕಾಯುಕ್ತ ಸಂಸ್ಥೆಯಲ್ಲಿ ಇಲ್ಲ. ಆಮೇಲೆ ಪ್ರತಿನಿತ್ಯ ಬೆಂಗಳೂರಿಂದ ಅವ್ನು ಟ್ರಾವೆಲ್ ಮಾಡ್ತಾನೆ. ಇದರಲ್ಲಿ ಇಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ ಇಲ್ಲ, ಬೆಂಗಳೂರಿಗೆ ಹೋಗೋದು, ಬೆಂಗಳೂರು ಟು ಕೋಲಾರ ದಿನ ಪ್ರತಿನಿತ್ಯ ಬರೋದು.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಸರ್, ಈಗ ಅವರು ರಿಟೈರ್ಡ್ ಸ್ಟೇಜಲ್ಲಿ ಇದ್ದಾರೆ ಅಂತ ನೀವು ಹೇಳ್ತೀರಾ. ಈ ಸಂಬಂಧ ಕಾನೂನು ಸಚಿವರಿಗೆ ಏನಾದರೂ ದೂರು ಕೊಡ್ತೀರಾ?
ಇಲ್ಲ, ನಾವು ಕೊಡೋದಿಲ್ಲ. ಲೋಕಾಯುಕ್ತ ಸಂಸ್ಥೆಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಅವರು ತನಿಖೆ ಮಾಡಲಿ, ಸುಮೋಟೋ ಮಾಡಲಿ.
ಅಲ್ಲ, ನೀವು ರಿಟರ್ನ್ ದೂರು ಕೊಡಲಿಲ್ಲ ಅಂದ್ರೆ ಹೆಂಗ್ ತನಿಖೆ ಮಾಡ್ತೀರಾ?
ಯಾಕಂದರೆ ಮಧುಕರ ಶೆಟ್ಟಿ ಸಾಹೇಬರು ಅಂತ ಹಿಂದೆ ಲೋಕಾಯುಕ್ತ ಸಂಸ್ಥೆಯಲ್ಲಿ ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಅವರಿಂದಾಗಿ ಲೋಕಾಯುಕ್ತ ಸಂಸ್ಥೆಗೆ ಭಾಳ ದೊಡ್ಡ ಹೆಸರಿದೆ. ಅವರೇ 2011ರಲ್ಲಿ ಕನ್ನಡಪ್ರಭಕ್ಕೆ ಒಂದು ಸಂದರ್ಶನ ಕೊಟ್ಟು ಹೇಳಿದರು, ಲೋಕಾಯುಕ್ತದಲ್ಲಿದ್ದಷ್ಟು ದುರಲರು ಯಾರೂ ಇಲ್ಲ ಅನ್ನೋ ಮಾತನ್ನು ಅವ್ರು ಬಳಸಿದ್ದಾರೆ, ನಾನಲ್ಲ. ಕೊನೆಗೆ ಅವರು ಕರ್ನಾಟಕ ಪೊಲೀಸ್ ಇದಕ್ಕೆ ಬರಲೇ ಇಲ್ಲ, ಫಾರಿನ್ ಎಜುಕೇಷನ್ಗೆ ಹೋದರು, ನೇರವಾಗಿ ಹೈದ್ರಾಬಾದ್ಗೆ ಹೋದರು. ಹೈದ್ರಾಬಾದ್ ಅಕಾಲಿಕ ಮರಣ ಪಾಪ. ಈ ಪದವನ್ನು ಅತ್ಯಂತ ದಕ್ಷದಿಂದ ಕೆಲಸ ಮಾಡಿದಂಥ ಮಧುಕರ್ ಶೆಟ್ಟಿ ಸಾಹೇಬರು ಬಳಸಿದ್ದಾರೆ. ಲೋಕಾಯುಕ್ತದಲ್ಲಿರುವಂಥ ದುರುಳರು ಯಾವ ಸಮಸ್ಯೆಯಲ್ಲಿಲ್ಲ ಅಂತ ಹೇಳಿದ್ದಾರೆ.
ಸರ್, ನೀವು ರಿಟರ್ನ್ ದೂರು ಕೊಡ್ಲಿಲ್ಲ ಅಂದ್ರೆ ಯಾಕೆ ತನಿಖೆ ಮಾಡಲ್ಲ?
ಅಲ್ಲ, ಲೋಕಾಯುಕ್ತ ಸಮಸ್ಯೆಗೆ ಆತ್ಮಸಾಕ್ಷಿ ಇದ್ದರೆ ಅದೊಂದು ನಮ್ಮ ಜಿಲ್ಲೆಗೆ ವೀರಣ್ಣ ಸಾಹೇಬ್, ವೀರಪ್ಪ ಸಾಹೇಬರು ಬರಲ್ವಾ? ದಾಳಿ ಮಾಡಲ್ವಾ? ಏಯ್ ತೆಗೀರಿ, ಅದು ತೆಗೀರಿ, ಇದು ತೆಗೀರಿ ಅನ್ನಲ್ವಾ? ಚೆಕ್ ಮಾಡಲ್ವಾ? ನಾನು ವಿರೋಧ ಮಾಡ್ತಾಯಿಲ್ಲ ಭಾಳ. ಅವರು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ಸ್ ಕೊಟ್ಟಿದ್ದಾರೆ, ಇದನ್ನು ತನಿಖೆಗೊಳಪಡಿಸಿ. ನಿಮ್ಮ ಜಿಲ್ಲೆ ಅಂತ ಪ್ರತಿ ತಾಲೂಕು ಬಂದ್ರೆ ಅವರೇ ಹೇಳ್ಕೊಂಡ್ರು, ನಾನು ನಮ್ಮ ಜಿಲ್ಲೆ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ. ಲೋಕಾಯುಕ್ತ ಕ್ಲೀನ್ ಮಾಡಿ ತನಿಖೆ ಮಾಡಿಸಿ. ಅದು ವೀರಣ್ಣ ಸಾಹೇಬ್ರು ಗೌರವಪೂರ್ವಕ ಕೇಳ್ತೀನಿ ನಾನು.
ಅವ್ರು ಬಂದ್ಮೇಲೆ ಏನಾದ್ರು ಕ್ಲೀನ್ ಆಯ್ತಾ ಸರ್?
ಎಲ್ಲಿ ಕ್ಲೀನ್ ಆಗಿದೆ ನಿಮ್ಗೆ ಇನ್ನೂ ಹೇಳ್ತೀನಿ. ಏನು ಟೆಕ್ ಮಾಲೂರು ತಾಲೂಕಲ್ಲಿ ಬಂದ್ರಲ್ಲ ಗಣಿ ಬಾಧಿತ ಪ್ರದೇಶಗಳಿಗೆ ಎಲ್ಲ ಗಣಿ ಮೈನಿಂಗ್ ಇವ್ರನ್ನ ಕರೆಸ್ಕೊಂಡು ವಸೂಲಿ ಮಾಡಿಕೊಂಡು ದುಂಡಗಾಕಿದ್ದಾರೆ ಅಷ್ಟೇ. ಏನು ಸಾಹೇಬ್ರು ಹೇಳಿದ್ದು ಒಂದಾದರೂ ಆಗಿದೆ? ತಂತಿ ಬೆಲೆ ಹಾಕಿದ್ರ? ನಿಮ್ಮ ಮುಂದೆ ಎಲ್ಲರ ಮುಂದೆ ಹೇಳಿದರು ತಂತಿ ಬೆಲೆ ಹಾಕಿ, ತಂತಿ ಬೆಲೆ ಎಲ್ಲೆಲ್ಲ ಹಾಕಿದ್ದಾರೆ ಹೇಳಿ, ಲೋಕಾಯುಕ್ತ SP ಹೇಳಿ.
ಅಲ್ಲ, ಯಾರು ಯಾರು ಹೌದು, ಯಾರು ಕರ್ಸ್ಕೊಂಡಿರೋದು ಯಾರು?
ವೀರಪ್ಪ ಸಾಹೇಬರು ಟೇಕಲ್ ಪ್ರದೇಶದಲ್ಲಿ ಬಂದರು.
ಅಲ್ಲ ಸರ್, ಅದು ಗೊತ್ತಾಯ್ತು. ಅವ್ರನ್ನ ಗಣಿ ಮಾಲೀಕರನ್ನ ಕರ್ಸ್ಕೊಂಡಿರೋದು ಯಾರು?
ಲೋಕಾಯುಕ್ತ SP ಇನ್ಸ್ಪೆಕ್ಟರ್ಗಳು.
ಇವರೇ ಕರ್ಸ್ಕೊಂಡು?
ಹೌದು, ಕರೆಸ್ಕೊಂಡು ಈಗ ಅವರು ಲೋಕಾಯುಕ್ತ ಉಪಲೋಕಾಯುಕ್ತ ಸಾಹೇಬ್ರು ಆದೇಶ ಮಾಡಿದ್ಮೇಲೆ ಚಾಲ್ತಿ ಇದು ಮಾಡಿಸ್ಬೇಕಲ್ಲ ಅವರು. ಎಷ್ಟು ಮೀಟಿಂಗ್ ಮಾಡಿದ್ದಾರೆ? ಎಲ್ಲ ಕರ್ಕೊಳ್ಳೋದು, ಮಾತುಕತೆ ಮಾಡ್ಕೊಳ್ಳೋದು, ಕಳಿಸ್ತಾ ಇರೋದು. ಆಮೇಲೆ ನಿಮ್ಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. 25,000 ಒಂದು ಡೀಲ್ ಇದೆ. ಇಡೀ ಟ್ರಾಫಿಕ್ ಪೊಲೀಸ್ ಸ್ಟೇಷನಿಂದ 4 ಜನ ಕಾನ್ಸ್ಟೇಬಲ್ ತಗೊಂಡಿದ್ದಾರೆ. ಒಂದೇ ಸ್ಟೇಷನಿಂದ 4 ಜನ.
ಮೇಲಿಂದ ಮರದಿಂದ ಇರೋದು.
ಈಗ ಒಂದೇ ಸ್ಟೇಷನಿಂದ ಮೆನ್ ಶಾರ್ಟೇಜ್ ಇರ್ತಾರೆ ಸಹಜವಾಗಿ. ಒಂದೇ ಸ್ಟೇಷನಿಂದ 4 ಜನ ಯಾಕೆ ಹೋಗ್ತಾರೆ? ಒಂದೇ ಸ್ಟೇಷನಿಂದ ಹಾಕ್ತಾರೆ. ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಅರ್ಜಿ ಕೊಟ್ಟರೆ ಅವ್ರು ತಗೊಳ್ಳಿ ಪಾಪ, ನಮ್ಮದೇನಿಲ್ಲ. ಆದರೆ ಒಂದೇ ಸ್ಟೇಷನಿಂದ 4 ಜನ ತಗೊಂಡಿದ್ದಾರೆ ಇವ್ರು ಬಂದ ಮೇಲೆ. ಬರೀ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇವರು ಬಂದ ಮೇಲೆ ಲೋಕಾಯುಕ್ತ ದುರ್ಬಳಕೆ ಆಗಿದ್ದು ಇನ್ಯಾವುದೂ ಇಲ್ಲ.
ಸರ್, ಈಗ ಈ ಅಜಯ್ ಅವರು ಅವ್ರ ದೂರಲ್ಲಿ ಏನ್ ಬರ್ತಾರೆ ಅಂದ್ರೆ ಸರ್ವೆ ಮಾಡಿರಲ್ಲ, ಪಾವತಿ ಮಾಡ್ಕೊಟ್ಟಿಲ್ಲ, ಖಾತೆ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ ದೂರು ಕೊಡ್ತಾರಲ್ಲ.
ಯಾರು?
ಇವರು ದೂರುದಾರ ಮಂಜುನಾಥ್.
ಹಂಗಲ್ಲ, ಮಂಜುನಾಥ್ ಕೇಳಿರೋದು ನಕ್ಷೆ ಕೊಡಿ, ಆಲ್ರೆಡಿ ಭೂಪರಿವರ್ತನೆ ಆಗಿದೆ ಇದೆಲ್ಲ ಜಮೀನುಗಳು, ಅದರ ನಕ್ಷೆ ಮತ್ತು ಭೂಪರಿವರ್ತನೆ ದಾಖಲಾತಿ ಕೊಡಿ ಅಂತ ಅಷ್ಟೇ ಕೇಳೋದು.
ಕೇಳ್ತಾರೆ.
ಹಾಂ,
ಅದಕ್ಕೆ ಇವ್ರು ಏನು ಉತ್ತರ ಕೊಟ್ಟಿರ್ತಾರೆ?
ಅವರು 6ನೇ ತಾರೀಕು ಹೋದ ತಿಂಗಳು ಅರ್ಜಿ ಕೊಟ್ಟಿದ್ದಾರೆ. ಅರ್ಜಿ ಇವ್ರ ಹತ್ರ ಇದೆಯಲ್ಲ ನಮಗೆ ಗೊತ್ತಿಲ್ಲ. ಯಾಕಂದರೆ ಒನ್ಸು ರೆಕಾರ್ಡ್ ಆಗೋದ್ಮೇಲೆ ಅದು ರೆಕಾರ್ಡ್ ಸೆಕ್ಷನ್ ಕೊಟ್ಟೋಗ್ತದೆ ಆ ಕಡತ ಫೈಲ್. ಅದಕ್ಕೆ ಆ ಫೈಲ್ ಹಳೆ ಫೈಲ್ ಇವ್ರ ಹತ್ರ ಇದೆಯಾ ಏನು ಅಂತ ನಮಗೆ ಗೊತ್ತಿಲ್ಲ. ಅರ್ಥ ಆಯ್ತಾ? ಇದು ಒಂದು ತಿಂಗಳಾಗಿದೆ ಅಷ್ಟೇ, ಜಸ್ಟ್ ಒಂದು ತಿಂಗಳಾಗಿತ್ತು ಏನು ಅರ್ಜಿ ಕೊಟ್ಟಲ್ಲಿ DC ಆಫೀಸ್ಗೆ.
ಅಲ್ಲ, ಅವ್ರೇನಾದ್ರು ರೀಸನ್ ಕೊಟ್ಟಿದ್ದಾರಾ?
ಯಾರು?
ಅಂದ್ರೆ ಈಗ ಮಾಡ್ಕೊಡಕ್ಕಾಗಲ್ಲ
ಇಲ್ಲ ಇಲ್ಲ, ಅವ್ರೇನು ರೀಸನ್ ಕೊಟ್ಟಿಲ್ಲ ಅಂತ ಹೇಳಿಲ್ಲ, ಅದು ದುಡ್ಡು ಡಿಮ್ಯಾಂಡ್ ಮಾಡಿದ್ರು ಅಂತ. ಮಣ್ಣೇನಹಳ್ಳಿ ಹತ್ರ ಅಗ್ರಿಮೆಂಟ್ ಆಗಿದೆ, ಮಣ್ಣೇನಹಳ್ಳಿ ಹತ್ರ ಅಗ್ರಿಮೆಂಟ್ ಆಗಿದೆ ಅವ್ರ ಹೆಂಡತಿ ಹೆಸರಿನಲ್ಲಿ. ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ ನೋಡಿ, ಅದು ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲೆಲ್ಲ ಇದು ಕನಕಪುರ ತಾಲೂಕಲ್ಲಿ ತಗೊಂಡಿರೋದು. 10 ಎಕರೆ ಮಾಡಿದ್ದಾರೆ ಒಂದೇ ಕಡೆ ಕನಕಪುರದಲ್ಲಿ. ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲೊಂದು ರಿಯಲ್ ಎಸ್ಟೇಟ್ ಮಾಡ್ತಾರೆ. ಉದಾಹರಣೆಗೆ ನೋಡಿ ಹೇಳ್ಬಿಡ್ತೀನಿ ನಿಮಗೆ. ಸರ್ವೆ ನಂಬರ್ 5 ಕನಕಪುರ ಕಸಬಾ ಹನುಮನಹಳ್ಳಿ ಅಂತ ಒಂದು ಗ್ರಾಮ. ಇದರಲ್ಲಿ ಧನಂಜಯನೇ 6 ಎಕರೆ 10 ಗುಂಟೆ ತಗೊಂಡವ್ರು. ಇನ್ನೊಂದು ಪಾಣಿ ಸರ್ವೆ ನಂಬರ್ 7 MS Lata bin Siddalingappa ಅವ್ರ ಹೆಂಡತಿ ಹೆಸರು. ಅದಾದಮೇಲೆ ಇನ್ನೊಂದು 8 ಸರ್ವೆ ನಂಬರ್ ಲತಾ ಕೊಮ್ ಧನಂಜಯ, ಆಮೇಲೆ ಲತಾ ಧನಂಜಯ, ಅಲ್ಲೇ 10 ಎಕರೆ ನೆಲಮಂಗಲದಲ್ಲಿ ಮಾಡಿದ್ರು, ಕೋಲಾರದಲ್ಲಿ ಮಾಡೋದು. ಇವನು ದಂಧೆ ಮಾಡ್ಕೊಂಡು ಕೂತ. ಇಂಥವನ್ನ ಪ್ರಶ್ನೆ ತಗೊಂಬಂದು ಇಲ್ಲಿ ಇಟ್ಟಾರು. ಭ್ರಷ್ಟಾಚಾರ ನಿಗ್ರಹ ಮಾಡೋದು, ಭ್ರಷ್ಟಾಚಾರ ಮಾಡೋದು ತಗೊಂಬಂದು ಉದಾಹರಣೆ ಇದೆ ಕನಕಪುರದ 10 ಎಕರೆ ಬರೀ ಒಂದು ತಾಲೂಕಲ್ಲಿ ಕಸ್ಬಾ ಹೋಬಳಿ, ಅಲ್ಲಿ ರಾಮನಗರದಲ್ಲಿ DSP ಆಗಿದ್ದ ಇವನು. ದಂಧೆ ಮಾಡ್ಕೊಳ್ಳೋದು. ಇದು ನಾನು ಕನಕಪುರ, ನೀವೇ ತಗೊಳ್ಳಿ ನೋಡ್ಕೊಳ್ಳಿ, ಅವನ ಹೆಸರನ್ನೆಲ್ಲ ಖರೀದಿ ಮಾಡ್ಕೊಂಡವನು. ಆತ್ಮಸಾಕ್ಷಿ ಇದ್ರೆ ವೀರಪ್ಪ ಸಾಹೇಬರು ತನಿಖೆಗೆ ಆದೇಶ ಮಾಡಲಿ. ಇನ್ನೇನು ಕೊಡ್ಬೇಕು ನಾವು?
ಕೋಲಾರಲ್ಲಿ ತಗೊಂಡ್ರೆ ಅವರು ಯಾವ ರೀತಿ
ಇದು ತಗೊಂಡೋದು 2000, ಇದು 2013 14, 24ರಲ್ಲಿ ತಗೊಂಡಿದ್ದಾರೆ.
ಹಿಂದೆ
ಅಲ್ಲಿ DYSP ಆಗಿದ್ದಾರಲ್ಲ, ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಲ್ಲೆಲ್ಲ ಇದನ್ನ ರಿಯಲ್ ಎಸ್ಟೇಟ್ ಮಾಡ್ತಾನೆ ಅಂತ ಇದೊಂದು ಉದಾಹರಣೆ. ಜಮೀನು ತೆಗೆಯೋದೇನೋ ಒಬ್ಬ ಅಧಿಕಾರಿ ಜಮೀನು ತೆಗಿತಾನೆ ಅಂದರೆ ಕನಕಪುರದಲ್ಲಿ ನಿಮ್ಗೆ ಗೊತ್ತಿದೆ ಭೂ ಬೆಲೆಗಳು ಎಷ್ಟಿದೆ, ಕೋಲಾರ ಎಷ್ಟು 40 ಲಕ್ಷ 30 ಲಕ್ಷ ಇದೆ, 7 ಎಕರೆ ತೆಗಿ ಎಷ್ಟು ಕೋಟಿ ಆಯಿತು? ನಿವೃತ್ತ ಇಂಜಿನಿಯರ್ ಎಲ್ಲಿಂದ ಬಂತು ದುಡ್ಡು ನಿಮಗೆ?
ಅವ್ರು ಘೋಷಣೆ ಮಾಡ್ಕೊಂಡ್ರಲ್ವಾ ಇದು?
ಡಿಕ್ಲೇರ್ ಮಾಡ್ಕೊಳ್ಳಿ, ಚಾಲೆಂಜು. ಇದನ್ನು ಅಸೆಟ್ ಆ್ಯಂಡ್ ಲಯಬಿಲಿಟಿ ಡಿಕ್ಲೇರ್ ಮಾಡಿದ್ದೀರಾ? ಮಾಡಿ ನೀವು. ಇಲ್ಲ, ತನಿಖೆ ಮಾಡಲಿ ವೀರಪ್ಪ ಸಾಹೇಬರು.
ಅಲ್ಲ, ಈಗ ನೀವು ಈಗ ಇವರಿಗೆ ಪಟೇಲ್ ಸಾಹೇಬರಿಗೆ ಲಿಖಿತವಾಗಿ ಏನಾದ್ರು ದೂರು ಕೊಟ್ಟಿದ್ದೀರಾ ಪಟೇಲ್ ಅವರಿಗೆ?
ಯಾರಿಗೆ? ಇಲ್ಲ, ನಾನಿಲ್ಲ. ಅವರು ನಿರ್ಗಮಿತ ಅಧಿಕಾರಿ, ನಿರ್ಗಮಿತ ಅಧಿಕಾರಿ. ಮೊನ್ನೆ ಒಂದು ಇದಾಗಿದೆ, ಏನು ಇದು ಮಾಡಬೇಡಿ, ದಸರಾಗೆ ಎಲ್ಲ ಕುಕ್ಕರ್ಗೆ ಕೊಡ್ತೀನಿ ಅಂತ ಹೇಳೋ ಒಬ್ಬ ಇನ್ಸ್ಪೆಕ್ಟ್ರು. ದಸರಾ ಗಿಫ್ಟು ಅವರು. ಅದರಲ್ಲಿ ಯಾರೋ ಒಬ್ಬರು ಕೇಳಿದ್ರು, ಏನು ಕುಕ್ಕರ್ಗಿಲ್ಲ ಮನೇಲಿಲ್ವಾ ಅಂತಂದರೆ, ಹಂಗಾದ್ರೆ ಕುಕ್ಕರ್ಗಳೇ ಕೊಡ್ಸಲ್ಲ ಹೋಗ್ರಿ ಅಂತ, ಅದು ಕುಕ್ಕರ್ಗಳು ಕೊಡ್ಸಲ್ಲ. ಏನು ಹೇಳಿದ್ರು ನಾನು?
ಅವರೇ ತಗೊಂಡೋಗ್ಬಿಡ್ತಾರೆ.
ಇಲ್ಲ, ಅವನೇ ತಗೊಂಡೋಗಿ. ಆಮೇಲೆ MLA ಮನೆಗಳಿಗೆ ಮಾಹಿತಿ ಹೋಗ್ತದೆ ಪ್ರತಿಯೊಂದು
ಏನು ಮಾಡ್ತಾರೆ ಕೆಲಸ?
ಎಲ್ಲ ಮಾಹಿತಿ ಸಾಯಂಕಾಲ ಆಗ್ತಾನೆ MLA ಮನೆಗಳಿಗೆ ಮಾಹಿತಿ ಹೋಗ್ತದೆ.
ಇದ್ರದ್ದು ಈಗ ನೀವು ಮೊನ್ನೆ ಇದ್ರದ್ದು ಡೂಪ್ಲಿಕೇಟ್
ಯಾವುದು ಎಲ್ಲ ಮಾಹಿತಿ ಹೋಗ್ತದೆ. ಇಲ್ಲಿ ಏನೇನು ನಡೀತದೆ ಸಾಯಂಕಾಲ ಎಲ್ಲ ವರದಿ ಹೊಂಟೋಗ್ತದೆ. ಅಷ್ಟು ವೀಕ್ ಇದೆ. ನನಗೊಬ್ಬ ಇನ್ಸ್ಪೆಕ್ಟರ್ ಹೇಳಿದ್ರು, ನಾನು ರೈಡ್ಗೆ ಹೋದೆ, ಲಾಕರು ಓಪನ್ ಇತ್ತು, ಕೋದಂಡರಾಮಯ್ಯ ಮೇಲೆ ರೈಡ್ ಆಯಿತು. ಹೋದರೆ ಅರ್ಧ ಲಾಕರ್ ಅರ್ಧ ಓಪನ್ ಇದೆ, ಮಾಹಿತಿ ಹೋಗ್ಬಿಟ್ಟಿದೆ. ಅವನು ಕಾತ್ಕೊಂಡಿದ್ದಂತೆ, ಬರಲಿ ಬರಲಿ ವಾಕಿಂಗ್ ಹೋಗ್ತಾರೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ. ಸೋರಿಕೆ ಆಗಿದೆ. ಇಬ್ಬರಿಬ್ಬರು ಕಾನ್ಸ್ಟೇಬಲ್ಸು ಮೂರು ಮೂರು ಇಲಾಖೆಯಿಂದ ಹ್ಯಾಂಡಲ್ ಮಾಡ್ತಾರೆ.
ಆಮೇಲೆ ಇನ್ನೊಂದಿದೆ, ಕಾಸು ಮತ್ತು ಕೇಸು ಅಂತ ಒಂದು ಇದಿದೆ ಒಳಗಡೆ, ಲೋಕಾಯುಕ್ತ ಒಳಗಡೆ ಕಾಸು ಇಲ್ಲವ ಕೇಸು. ಕೇಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಆಗಲಿಲ್ಲ ಅಂದರೆ ಕಾಸು ಮಾಡ್ಕೊತಾರೆ. ಕಾಸು ಇಲ್ಲ ಕೇಸು, ಎರಡರಲ್ಲೊಂದು 100%. 10 ಸೋರ್ಸ್ ಮಾಡ್ತಾರೆ, ಒಂದು ರೈಡ್ ಮಾಡ್ತಾರೆ, 9 ಕಾಸು, ಕಾಸು ಕೇಸು. ಅಲ್ಲಿ ಒಳಗಡೆ ಹೇಳಿದ್ರು, ನಾವು ಕಾಸು ಕೇಸ್ ಮಾಡ್ತೀವಿ ಇಲ್ಲ ಕಾಸು ಮಾಡ್ತೀವಿ. ಲೋಕಾಯುಕ್ತ ಒಳಗಡೆ ಮಾತಿದ್ದು, ನಮ್ಮ ಸಮಸ್ಯೆ ನಾವು ಮಾಡೋದು ಕಾಸು ಇಲ್ಲ ಕೇಸು. ಆಮೇಲೆ ಅಜಯ್ಗೆ ನಾವು ನೈತಿಕ ಬೆಂಬಲ, ಹೊರಗಡೆ ನೈತಿಕ ಬೆಂಬಲ ಕೂಡ ಕೊಡ್ತಾ ಇದ್ದೀವಿ ನಾವು. ಆಮೇಲೆ ಕಾನೂನಾತ್ಮಕವಾಗಿ ಕೂಡ ನಾವು ಇದನ್ನು ಎದುರಿಸ್ತೀವಿ. ಬಟ್ DSP ಸಾಹೇಬರು ಉತ್ತಮ ಇದ್ದಾರೆ. ಯಾಕಂದರೆ ಬಂಗಾರಪೇಟೆ MLA ಕೇಸಲ್ಲಿ ನಾನೇ ಕಂಪ್ಲೇಂಟ್ ಕೊಟ್ಟೆ ಅವರು ಮುಂದೆ ACB DSP Sudhir prove ಮಾಡಿದ್ರು. ಕರ್ನಾಟಕದಲ್ಲಿ MLA ಇದ್ರ ಮೇಲೆ ಅವರು ಫಿಟ್ ಮಾಡಿ ರಿಪೋರ್ಟ್ ಕೊಟ್ಟಿರೋಂಥವ್ರು ಅವರೇ. ಅವರು PC ಆ್ಯಕ್ಟಲ್ಲಿ ಭಾಳ ಎಕ್ಸ್ಪರ್ಟ್ ಇದ್ದಾರೆ, ಭಾಳ ಅನುಭವ ಇದೆ, ಭಾಳ ವೃತ್ತಿ ಧರ್ಮಕ್ಕೆ ಭಾಳ ಗೌರವ ತಂದು ಕೊಡುವಂಥ ಒಬ್ಬ DYSP ಇದ್ದಾರೆ. ನಾನು ಅವ್ರನ್ನ ತುಂಬ ಗೌರವಿಸ್ತೀನಿ. ನಾನು ನಮ್ಮ ಜಿಲ್ಲೆಯ ಗೌರವಾನ್ವಿತ ಉಪಲೋಕಾಯುಕ್ತ ವೀರಪ್ಪ ಸಾಹೇಬರು ಈ ಜಿಲ್ಲೆಗೆ ದಂಡೆತ್ತಿ ಬರ್ತಾ ಇರ್ತಾರೆ, ಆಗಾಗ ಬರ್ತಾರೆ, ಚಾಟಿ ಬೀಸ್ತಾ ಇರ್ತಾರೆ. ಏಯ್, ಇದು ಕರ್ನಾಟಕ ಸರ್ಕಾರ ಅಲ್ಲ, ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ, ತೆಗೀರಿ, ನಾವು ಇಂಡಿಪೆಂಡೆಂಟ್ ಬಾಡಿ ಅಂತ. ನಿಜ ಒಪ್ಕೊಳ್ತೀವಿ, ಇಂಡಿಪೆಂಡೆಂಟ್ ಬಾಡಿ. ಅಟ್ಲೀಸ್ಟ್ ಒಂದು ಕೋಲಾರ ಜಿಲ್ಲೆಗೆ ಒಂದು ಲೋಕಲ್ ಸ್ಟೇಷನ್ ಇದೆ, ಲೋಕಾಯುಕ್ತ, ಒಂದು CC camera ಇಲ್ಲ, ಒಂದು CC camera. ನಾನು ವೀರಪ್ಪ ಸಾಹೇಬ್ರಿಗೆ ಹೇಳ್ತೀನಿ, ನಿಮ್ಮ ಕೈ ಲೋಕಾಯುಕ್ತ ಒಂದು CC camera ಹಾಕ್ಸೋಕ್ಕಾದ್ರೆ ಹಾಕ್ಸಿಲ್ಲ ಅಂದರೆ ನಾವು ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷೆ ಮಾಡಿ ಅಲ್ಲಿ ಒಂದು CC camera ಹಾಕ್ಸ್ತೀವಿ. ನಾಚಿಕೆ ಆಗಲ್ವಾ? ಒಂದು ಲೋಕಾಯುಕ್ತ ಸಮಸ್ಯೆ ಇವತ್ತು ಇದೆಯಲ್ಲ ಇಡೀ ಕಾಯ್ದಲ್ಲಿ ಒಂದು CC camera ಇಲ್ಲ ಇವತ್ತು. ಎಷ್ಟು ಜನ ಬರ್ತಾರೆ, ಸಾಯಂಕಾಲ ಆಗ್ತಾರೆ, ಬ್ರೋಕರ್ಗಳು ತಾಣ ಆಗಿದೆ ಅಲ್ಲಿ. ಧನಂಜಯ 20 ದಿನ 19 ದಿನಕ್ಕೆ ರಿಟೈರ್ಡ್ ಆಗ್ತಾ ಇದ್ದಾನೆ. ಇಲ್ಲಿ ರಿಯಲ್ ಎಸ್ಟೇಟ್ ಕುಳಿಗಳು ಕರೆಸ್ಕೊಂಡು ಮಾತಾಡ್ತಾರೆ. ಇನ್ಸ್ಪೆಕ್ಟರ್ಗಳು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಾತ್ರಿ 8 ಗಂಟೆ 9 ಗಂಟೆವರೆಗೂ ಕೂತಿರ್ತಾರೆ. AC ಮನೆಗೆ ಹೋಗ್ತಾರೆ, AC ಕಚೇರಿಗಳಿಗೆ ಹೋಗ್ತಾರೆ, ಸಿವಿಲ್ ಡಿಸ್ಪ್ಯೂಟ್ ಕೇಸ್ಗಳಲ್ಲಿ ಇಂಥವ್ರ ಪರ ನೀವು ಕೇಸ್ ಮಾಡಿಕೊಡಿ ಅಂತ ಹೇಳ್ತಾರೆ. ಹಿಂದೆ ನಾವು ಇದನ್ನು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆಮೇಲೆ 3 ಜನ ಇಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ಸು ಲೋಕಲ್ ಇದ್ದಾರೆ. ಒಬ್ಬರು ಬಂಗಾರಪೇಟೆ, ಒಬ್ಬ ಮಾಲೂರು, ಒಬ್ಬ ಶ್ರೀನಿವಾಸಪುರ. ಹಿಂದೆ ಇನ್ನೊಬ್ಬರು ನಮ್ಮ KGFನ ಒಬ್ಬ ಅಧಿಕಾರಿ ನೇರವಾಗಿ ರೇಣುಕಾ ರೆಡ್ಡಿ ಮೇಲೆ ಒಂದು ಅರ್ಜಿ ಕೊಟ್ಟಿದ್ದಾರೆ ಲೋಕಾಯುಕ್ತರಿಗೆ ಮತ್ತು ಅಧ್ಯಕ್ಷರಿಗೆ, ಸಾರಿ SPಗೆ. ನನಗೆ 10 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ಲು ರೇಣುಕಾ ರೆಡ್ಡಿ, ನೀನು 2.5 ಲಕ್ಷ ಕೊಡು, ಸುಜಾತಮ್ಮಂದ 7.5 ಲಕ್ಷ ತಗೊಂಬಂದು ಕೊಡು ಅಂತ ಹೇಳಿದ್ರು ಅಂತ ನೇರವಾಗಿ ಒಬ್ಬ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಯಾಕೆ ಈ ಲೋಕಾಯುಕ್ತರು ಈ ಲೋಕಲ್ ಮೂರು ಜನ ಲೋಕಲ್ ಇನ್ಸ್ಪೆಕ್ಟರ್ ಇಟ್ಟಿದ್ರಿ, ಬೇರೆ ಜಿಲ್ಲೆಯವ್ರನ್ನ ಹಾಕಿ ನೀವು? ಎಷ್ಟು ಸರಿ ನಾವೆಲ್ಲ ಮಾನ್ಯ ಆನರಬಲ್ ಪಾಟೀಲ್ ಸಾಹೇಬರಿಗೆ ನಾವು ದೂರ ಮಾಡಿದ್ದೀವಿ.
ಮೂರು ಗುಂಪಾಗಿದೆ ಇವತ್ತು ಕೋಲಾರ ಲೋಕಾಯುಕ್ತ, ಮೂರು ಗುಂಪಾಗಿದೆ. ಹೌದೌದು, ಲೋಕಾಯುಕ್ತ ಅದೇ ಈ ಥರ ನಡೀತಾ ಇದೆ, ದಾಳಿಗಳು ವಿಫಲ ಆಗ್ತಾ ಇದ್ದಾವೆ. ನೀವು ಮೂರು ಜನ ಲೋಕಲ್ ಇನ್ಸ್ಪೆಕ್ಟರ್ ಇರೋದ್ರಿಂದ ಇವರೆಲ್ಲ ಚಿರಪರಿಚಿತರಿಂದ ಇವ್ರನ್ನ ಇದು ಎತ್ತಂಗಡಿ ಮಾಡಿ ಬೇರೆ ಕಡೆ ಜಿಲ್ಲೆಗೆ ವರ್ಗಾವಣೆ ಮಾಡಿ ಅಂತ ಹೇಳಿದ್ವಿ.
ಯಾರಿಗೆ ಕೊಟ್ಟಿದ್ದು ನೀವು?
ಅಮ್ಮ ಅಂದ್ರೆ ಪಾಟೀಲ್ ಸಾಹೇಬ್ರಿಗೆ ಕೊಟ್ಟಿದ್ದು ಲೋಕಾಯುಕ್ತ.
ಸರ್, ಈಗ ಅಜಯ್ ಅವರ ಮೇಲೆ ಆಗಿರೋ ದಾಳಿ ಯಾರ ಕೈವಾಡ ಇದೆ ಅಂತ?
ಇದೊಂದು real estate mafia, real estate ಕುಳಗಳು ಹಿಂದೆ ಸೇರಿಕೊಂಡು ಹೆಸರುಗಳು ಹೇಳಿದ್ವಲ್ಲ, ಈಗ ಯಾರು ದಳ್ಳಾಳಿಗಳೇನು ಅಂತ ಹೆಸರುಗಳು ಹೇಳಿದ್ವಿ ಇದಾವ್ರಿಗೂ.
ಅಲ್ಲ, ಹೆಸರುಗಳೇನಾದ್ರು ಹೇಳ್ಬೋದಾ ಯಾರು?
ಇವರು ಪ್ರತಿದಿನ ಲೋಕಾಯುಕ್ತ SP ಕಚೇರಿಯಲ್ಲಿ ಏನು ಕೆಲಸ? ಅವರ ಮೊಬೈಲ್, SP mobile ಒಂದು ಸರಿ ಇದು ಮಾಡಿ ತನಿಖೆ ಮಾಡಿಸ್ತೀವಿ, ಒಳಗೆ ಬಳಗೆ ಕಾಲ್ ರಿಜಿಸ್ಟರ್ ತೆಗಿಲಿ. ನಾನು ಇವತ್ತೇ ಕೋಲಾರ ಜಿಲ್ಲೆ ಬಿಟ್ಬಿಡ್ತೀನಿ. ಈ ಆರೋಪ ಸುಳ್ಳು ಅಂತಂದರೆ ನಾನು ಅಡ್ಮಿಟ್ ಮಾಡ್ಕೊತಾ ಇದ್ದೀನಿ, ಈ ಕೋಲಾರ ಜಿಲ್ಲೆಗೆ ಬರೋಲ್ಲ ನಾನು. ಅವರ ಮೊಬೈಲ್ ರೆಕಾರ್ಡ್ಸ್ ತೆಗೀರಿ SPದು, ಎಷ್ಟು ಜನ ದಲ್ಲಾಳಿಗಳ ಜೊತೆ ಶಾಮೀಲಾಗಿದ್ದಾರೆ ಅಂತ. ತಹಶೀಲ್ದಾರ್ಗಳಿಗೆಲ್ಲ ಫೋನ್ ಮಾಡೋದು, ಬೆದರಿಸೋದು, ನೀವು ಕೆಲಸ ಮಾಡಿಕೊಡಿ ಅಂತ. ಸಬ್ ರಿಜಿಸ್ಟರ್ ಬೆದರಿಸೋದು, ಇವ್ರಿಗೆ ನಗರಸಭೆ ಕಮಿಷನರ್ಗೆ ಬೆದರಿಸೋದು, ಕೆಲಸ ಆದಮೇಲೆ ಇದು ಮಾಡೋದು. ಎಷ್ಟು ದೊಡ್ಡ ದಂಧೆ ಆಗಿದೆ ಕೋಲಾರ ಜಿಲ್ಲೆ ಲೋಕಾಯುಕ್ತ. ಅಲ್ಲ, ನಾನು ಹೇಳ್ತಾ ಇರೋದು ಲೋಕಾಯುಕ್ತ ದಾಳಿ ಆಗಬೇಕು, ಸಂತೋಷ ನಮಗೆ, ನಾವು ವಿರೋಧ ಮಾಡಲ್ಲ ಲೋಕಾಯುಕ್ತ ದಾಳಿ. ಆದರೆ ನೀವು ಲೋಕಾಯುಕ್ತ ದಾಳಿ ಮಾಡೋವಾಗ ನೈಜವಾಗಿ ಅವನು ಡಿಮ್ಯಾಂಡ್ ಇಟ್ಟಿದ್ರೆ ದಾಳಿ ಮಾಡಿ, ಡಿಮ್ಯಾಂಡ್ ಇಟ್ಟಿರೋರ್ನ ಅರೆಸ್ಟ್ ಮಾಡಿ, ಇಲ್ದವ್ರನ್ನೆಲ್ಲ ಸೇರಿಸ್ಬಿಟ್ಟು A1 ಮಾಡಿಬಿಡೋದು. ಡಿಮ್ಯಾಂಡ್ ಮಾಡಿದವ್ನು A2 A3, demand ಮಾಡಿದ್ರೆ ಅವನು A1. ಅವತ್ತು ಅವನಿಗೆ ಕೋಲಾರಲ್ಲೇ ಇರಲಿಲ್ಲ, ಹೊರಗಡೆ ಇದ್ದ. ಅವತ್ತು ಅವನು ತಗೊಂಬಂದು ಅವನು A1 ಸೇರಿಸಿದ್ರಿ.
ಸರ್, ನೀವು ಎಲ್ಲ ಪ್ರಕರಣಗಳಿಗೂ ಇದೇ ಥರ ಬಂದು ಮಾತಾಡ್ತಾ ಇದ್ದೀರಾ ಅಥವಾ ಕೆಲವೊಂದು ಸೀಮಿತ ಮಾತ್ರ?
ಇಲ್ಲ, ಇದು ಭಾಳ ಇಂಪಾರ್ಟೆಂಟ್ ಅಂತ ಕಾರಣಕ್ಕೆ ಬಂದಿದೆ.
ಹೇಗೆ ಇಂಪಾರ್ಟೆಂಟ್ ಆಗಿದೆ?
ಯಾಕೆ ಅಂತಂದರೆ ನಾನು ಸ್ವತಃ ನಮ್ಮ ಅಣ್ಣದೇ ಒಂದು ಉದಾಹರಣೆ ಕೊಡ್ತೀನಿ, ನಾನು ನಮ್ಮ ಮನೆಯದೇ ಹೇಳ್ತೀನಿ. ನಮ್ಮ ಅಣ್ಣ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದೆ ಲೋಕಾಯುಕ್ತ, ನಾನು ಅವತ್ತು ಬರಲಿಲ್ಲ, ಯಾಕಂದರೆ ಅವ್ನು ಕಾನೂನಾತ್ಮಕವಾಗಿ ಎದುರಿಸ್ಕೊಂಡು ಅವತ್ತು ಹೊರಗೆ ಬರಲಿಲ್ಲ. ಇದು ಒಬ್ಬ ಜಿಲ್ಲಾ ಸರ್ಕಾರಿ ನೌಕರದ ಅಧ್ಯಕ್ಷ, ಅವನು ಪರವಾಗಿ ಮಾತಾಡ್ತಲ್ಲ, ನಾನೇನೋ ಪರವಾಗಿ ಮಾತಾಡ್ತಾ ಇಲ್ವಲ್ಲ.
ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರಾ?
ಅವನು ತಪ್ಪು ಮಾಡಿದ್ರೆ ಕಾಲ್ ರೆಕಾರ್ಡ್ ಅರೆಸ್ಟ್ ಮಾಡಿ ಕಾನೂನು ಪ್ರಕಾರ ಮಾಡಿ, ತಪ್ಪೇನಿಲ್ಲ, ನಾವೇನು ರೈಡ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದೇ ತಿಂಗಳಲ್ಲಿ ಸುರೇಶ್ ಬಾಬುದು ಎರಡು ರೈಡ್ ಹೆಂಗೆ ಮಾಡೋಕ್ಕೆ ಸಾಧ್ಯ? ಲೋಕಾಯುಕ್ತ ಆಗ್ತಲ್ಲ ಒಂದು, PC ಆಗ್ತಲ್ಲ ಒಂದು, ಹೆಂಗಾಗುತ್ತೆ? ಅವರು ತಾಂತ್ರಿಕ ಕಾರಣ ನೆಪೋಟ್ ಕೋರ್ಟ್ಗಳಿಗೆ ಹೋಗ್ತಾರೆ, ತಗೊಂಬರ್ತಾರೆ,
ಬಟ್ ಯಾವುದು ಲೋಕಾಯುಕ್ತದ್ದು ಫೈನಲ್ ಆಗಿ ಅದು ಶಿಕ್ಷೆನೂ ಆಗಲ್ಲ, ಏನೂ ಆಗಲ್ಲ, ಅದು ಅಲ್ಲಿಗೆ ಎಂಡ್ ಆಗೋಗುತ್ತೆ.
ಆಗೋದಿಲ್ಲ. ಅಲ್ಲ, ಕೋರ್ಟ್ಗೆ ಹೋಗ್ತಾರೆ ಸರ್.
ಯಾವುದೇ ಪ್ರಕರಣಗಳು ಇದಾಗಿಲ್ಲ.
ಮೊನ್ನೆ ರೀಸೆಂಟಾಗಿ ಒಬ್ರು ಬೆಸ್ಕಾಂ, KR ಪುರ ಬೆಸ್ಕಾಂ ಮೇಲೆ ರೈಡ್ ಮಾಡಿದ್ರು, ಅವ್ರು ಹೋಗಿ ಆಲ್ರೆಡಿ ಸ್ಟೇ ತಗೊಂಬಂದರು.